ಹಾಯ್ ಫ್ರೆಂಡ್ಸ್, Savithramma ಚಾನಲಿಗೆ ಸ್ವಾಗತ. ತಕ್ಷಣವೇ ವಾಂತಿ ನಿಲ್ಲಲು ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸಿಕೊಂಡು ಹೇಗೆ ಮನೆಮದ್ದನ್ನು ತಯಾರಿಸ್ಕೊಳ್ಬೇಕೆಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ತುಂಬ ಜಾಸ್ತಿ ವಾಂತಿ ಆಗ್ತಾ ಇದೆ ಅಂದರೆ ಇದು ಯಾವುದರಿಂದ ನಮಗೆ ವಾಂತಿ ಆಗ್ತಾ ಇದೆ ಎಂಬುದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಗ್ಯಾಸ್ಟ್ರಿಕ್ಕಿಂದ ಜಾಸ್ತಿಯಾಗಿ ವಾಂತಿ ಆಗ್ತದೆ, ಪಿತ್ತ ಜಾಸ್ತಿ ಆದಾಗ ವಾಂತಿ ಆಗ್ತದೆ, ಫುಡ್ ಪಾಯ್ಸನಿಂಗ್ ಮತ್ತು ಜೀರ್ಣ ಸಮಸ್ಯೆಯಿಂದ, ಹುಳಿ ತೇಗು, ಈ ಎಲ್ಲ ಸಮಸ್ಯೆಗಳಿಂದಲೂ ವಾಂತಿ ಉಂಟಾಗ್ತದೆ. ಮನೆಯಲ್ಲೇ ವಾಂತಿ ಕಡಿಮೆ ಮಾಡ್ಕೋಬೇಕಾದ್ರೆ ನಾವೇನು ಮಾಡಬೇಕೆಂಬುದನ್ನು ನಿಮಗೆ ತಿಳಿಸ್ತೀನಿ. ಒಂದು ಲೀಟ್ರು ಶುದ್ಧವಾದ ನೀರನ್ನು ತಗೋಬೇಕು. ಅದಕ್ಕೆ ಒಂದು ಇಡೀ ಸಕ್ಕರೆ, ಒಂದು ಚಿಟಿಕೆ ಉಪ್ಪು, ಮನೆಯಲ್ಲೇ ನಿಂಬೆಹಣ್ಣು ಏನಾದ್ರು ಇದ್ದರೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನ ಅದಕ್ಕೆ ಸೇರಿಸ್ಕೋಬೇಕಾಗ್ತದೆ. ಐದು ವರ್ಷದ ಒಳಗಿನ ಮಕ್ಕಳಿಗಾದರೆ ಅವರಿಗೆ ಹತ್ತು ಇಪ್ಪತ್ತು ಎಮ್ ಎಲ್ ಇಪ್ಪತ್ತು ಎಮ್ ಎಲ್ ಹತ್ತು ಹತ್ತು ನಿಮಿಷಕ್ಕೆ ಒಂದು ಸಾರಿ ಹಾಕಬೇಕಾಗ್ತದೆ. ನಂತರ ದೊಡ್ಡವರಿಗಾದರೆ ನೂರು ಎಮ್ ಎಲ್ನ ಅವ್ರು ಕುಡಿಬೇಕಾಗ್ತದೆ. ವಾಂತಿ ಆದಾಗ ತುಂಬ ಸುಸ್ತಿರ್ತದೆ, ಅವರಿಗೆ ಕಿತ್ತಳೆ ಹಣ್ಣಿನ ಜ್ಯೂಸನ್ನು ಫ್ರೆಶ್ಶಾಗಿ ಮಾಡಿಕೊಡ್ಬೇಕಾಗ್ತದೆ. ಬಾಳೆಹಣ್ಣು ಕೊಡಬೇಕು. ನಂತರ ಎಳೆನೀರು, ದ್ರವರೂಪದ ಆಹಾರ, ಗಂಜಿ, ಬೇಳೆಕಟ್ಟು, ಮೊಸರನ್ನ ಈ ಥರದ ದ್ರವರೂಪದ ಆಹಾರವನ್ನು ಕೊಡಬೇಕಾಗ್ತದೆ. ಆದರೆ ಅಂಗಡಿಯಲ್ಲಿ ಮಾರುವ ಶೇಖರಿಸಿಟ್ಟ ಕಿತ್ತಳೆ ಹಣ್ಣಿನ ಜ್ಯೂಸನ್ನು ಮಾತ್ರ ಕೊಡಬಾರ್ದು. ಆಮ್ಲಪಿತ್ತ ಮತ್ತು ಗ್ಯಾಸ್ಟ್ರಿಕ್ಕಿನಿಂದ ಬರುವ ವಾಂತಿ ವಾಕರಿಕೆಗೆ ಜೀರಿಗೆ ಕಷಾಯ ಮಾಡಿ ಕೊಡಬೇಕು. ಅಲಿವೀರ, ಲೋಳೆ ರಸ ಅಥವಾ ಹಾಲಿಗೆ ಕಲ್ಲು ಸಕ್ಕರೆ ಹಾಕಿ ಕುಡಿಸುವುದರಿಂದ ಶಮನವಾಗುತ್ತದೆ. ಎಳನೀರಿಗೆ ಕಲ್ಲು ಸಕ್ಕರೆ ಹಾಕಿ ಕುಡಿಸುವುದರಿಂದ ಆಸಿಡ್ ಅಂಶ ಶಮನವಾಗುತ್ತದೆ. ಫುಡ್ ಪಾಯ್ಸನ್ ಆದರೆ ಮನೆಯಲ್ಲೇ ಮನೆಮದ್ದನ್ನು ಹೇಗೆ ಮಾಡ್ಕೋಬೇಕೆಂಬುದನ್ನು ತಿಳಿಸ್ತೀನಿ. ಕಾಫಿ ಅಥವಾ ಟೀಗೆ ಶುಂಠಿ ರಸವನ್ನು ಸೇರಿಸಿ ಕುಡಿಸುವುದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಹೊಟ್ಟೆಯನ್ನು ಹಗುರ ಮಾಡುತ್ತದೆ. ಇನ್ನು ತುಳಸಿ ಕಷಾಯವನ್ನು ಕುಡಿಸುವುದರಿಂದ ಹೊಟ್ಟೆಯಲ್ಲಿರುವ ಕಲ್ಮಶವನ್ನು ಹೋಗಲಾಡಿಸುತ್ತದೆ, ಬ್ಯಾಕ್ಟೀರಿಯಾ ಹೊಟ್ಟೆಯಲ್ಲಿ ಬೆಳೆಯದಂತೆ ತಡೆಯುತ್ತದೆ. ತುಳಸಿ ಕಷಾಯವನ್ನು ಜ್ಯೂಸ್ ರೂಪದಲ್ಲೂ ಸಹ ಉಪಯೋಗಿಸಬಹುದು. ವಾಂತಿ ವಾಕರಿಕೆಗೆ ಏಲಕ್ಕಿ ಸುಲಭ ಮನೆಮದ್ದು. ಇದರ ವಾಸನೆಯ ಗುಣವು ವಾಕರಿಕೆಯನ್ನು ಶಮನ ಮಾಡುತ್ತದೆ. ಇನ್ನು ನಿಂಬೆಹಣ್ಣು ಫುಡ್ ಪಾಯ್ಸನಿಗೆ ಒಳ್ಳೆಯ ಮನೆಮದ್ದು. ಇದರಲ್ಲಿ ಆಂಟಿವೈರಲ್, ಆಂಟಿಬ್ಯಾಕ್ಟೀರಿಯಲ್ ಗುಣವನ್ನು ಹೊಂದಿರೋದರಿಂದ ಇದನ್ನು ನಿತ್ಯವೂ ಜ್ಯೂಸ್ ರೂಪದಲ್ಲಿ ಸೇವಿಸಬಹುದು. ಐದು ವರ್ಷದ ಒಳಗಿನ ಮಕ್ಕಳಿಗೆ ಸರ್ವಸಾಮಾನ್ಯವಾಗಿ ವಾಂತಿ ವಾಕರಿಕೆ ಆಗ್ತಾ ಇರ್ತದೆ. ಆ ಸಮಯದಲ್ಲಿ ಈರುಳ್ಳಿ ರಸ ಒಂದು ಚಮಚ, ಶುಂಠಿ ರಸ ಅರ್ಧ ಚಮಚ, ಜೇನುತುಪ್ಪ ಕಾಲು ಚಮಚ, ಈ ಮೂರನ್ನು ಮಿಕ್ಸ್ ಮಾಡಿ ದಿನಕ್ಕೆ ಮೂರು ಟೈಮ್ ಕೊಡುವುದರಿಂದ ವಾಂತಿ ವಾಕರಿಕೆ ಕಡಿಮೆಯಾಗುತ್ತದೆ. ಮಕ್ಕಳಿಗೆ ವಾಂತಿ ವಾಕರಿಕೆ ಕಡಿಮೆ ಮಾಡಲು ಪುದೀನ ರಸ ಒಂದು ಚಮಚ, ನಿಂಬೆ ರಸ ಅರ್ಧ ಚಮಚ, ಜೇನುತುಪ್ಪ ಕಾಲು ಚಮಚ, ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ದಿನಕ್ಕೆ ಮೂರು ಸಾರಿ ಕುಡಿಸುವುದರಿಂದ ವಾಕರಿಕೆ ವಾಂತಿ ಕಡಿಮೆಯಾಗುತ್ತದೆ.
ಧನ್ಯವಾದಗಳು. ಇದೇ ರೀತಿ ಉಪಯುಕ್ತವಾದ ವಿಡಿಯೋಗಳಿಗೋಸ್ಕರ Savithramma ಚಾನಲನ್ನು ನೋಡ್ತಾ ಇರಿ. ಯಾವುದೇ ರೀತಿ ಮನೆಮದ್ದುಗಳ ವಿಡಿಯೋಗಳು ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಿಮಗೆ ಆದಷ್ಟು ನಾವು ರಿಪ್ಲೈನ ಮಾಡ್ತೀವಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನನ್ನು ಆಲ್ ಅಂತ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ.